ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾದ ಪುರಂದರದಾಸರನ್ನ ಕುರಿತು ಹೇಳ್ತಾ ಇದ್ದೀನಿ. ಇವರು ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ವರದಪ್ಪ ನಾಯಕ, ತಾಯಿ ಸರಸ್ವತಿ. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಇವರು ಆಭರಣದ ವ್ಯಾಪಾರಿಯಾಗಿರ್ತಾರೆ. ತುಂಬ ಶ್ರೀಮಂತರಾಗಿದ್ದಂತಹ ಪುರಂದರದಾಸರು ಅಷ್ಟೇ ಜಿಪುಣರು ಕೂಡ ಆಗಿರ್ತಾರೆ. ಯಾರಿಗೂ ಏನನ್ನೂ ಕೊಡೋದಿಲ್ಲ. ಒಮ್ಮೆ ಶ್ರೀಹರಿ ಬಡಬ್ರಾಹ್ಮಣನ ವೇಷದಲ್ಲಿ ಬಂದ್ಬಿಟ್ಟು ಪುರಂದರದಾಸರ ಹತ್ರ ತನ್ನ ಮಗನ ಮುಂಜಿಗೆ ಹಣ ಬೇಕೆಂದು ಕೇಳ್ತಾರೆ. ಪುರಂದರದಾಸರು ಮಾರನೇ ದೇ ದಿನ ಬಾ ಅಂತ ಹೇಳ್ತಾರೆ. ಅಂದರೆ ಮಾರನೇ ದಿನ ಅಂತ ಹೇಳಿದರೆ ಈತ ಬರೋಕ್ಕಿಲ್ಲ, ನಾನು ಏನೂ ಕೊಡೋಕ್ಕಿಷ್ಟ ಇಲ್ಲ ಅಂತ ಹೇಳಿದೆ ಹಾಗೆ ಹೇಳ್ತಾರೆ. ಮತ್ತೆ ಶ್ರೀಹರಿ ಮಾರನೇ ದಿನ ಬರ್ತಾನೆ, ಮತ್ತೆ ನಾಳೆ ಬಾ ಅಂತ ಹೇಳ್ತಾರೆ. ಮತ್ತೆ ಬಂದಾಗ ಮತ್ತೆ ನಾಳೆ ಬಾ. ಹೀಗೆ ಸತತ ಆರು ತಿಂಗಳು ಕಳೆಯುತ್ತೆ. ಬ್ರಾಹ್ಮಣ ಈ ಸಲ ಬಂದಾಗ ಇಲ್ಲ, ನನಗೆ ಖಂಡಿತ ಹಣ ಬೇಕೇ ಬೇಕು, ದಯವಿಟ್ಟು ಕೊಡು ಅಂತ ಅಂದಾಗ, ಇಲ್ಲ ನಾನು ಕೊಡೋದಿಲ್ಲ, ನಾನು ಯಾಕೆ ಕೊಡಬೇಕು ನಿನಗೆ ಅಂದಾಗ, ಅಲ್ಲ ನೀನು ಅವತ್ತೇ ಕೊಡಲ್ಲ ಅಂತ ಹೇಳಿದರೆ ಖಂಡಿತ ನಾನು ಬರ್ತಾ ಇರಲಿಲ್ಲ, ಪ್ರತಿದಿನ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಇವತ್ತು ಕೊಡಲ್ಲ ಅಂದರೆ ನಾನೇನು ಮಾಡೋದು, ನನಗೆ ಬೇಕೇ ಬೇಕು ಅಂದಾಗ ನಾನು ಕೊಡೋದಿಲ್ಲ ಅಂದಾಗ, ಆಯಿತು ಈ ಊರಲ್ಲಿ ನಿನಗಿಂತ ಅತಿ ಹೆಚ್ಚಿನ ಶ್ರೀಮಂತರು ಇದ್ದಾರಲ್ಲ ಅವ್ರ ಹತ್ರ ಹೋಗಿ ಇಸ್ಕೊಳ್ತೀನಿ ಅಂದಾಗ ಪುರಂದರದಾಸರಿಗೆ, ಅಯ್ಯೋ ನಾನೇ ಶ್ರೀಮಂತ, ನನಗಿಂತ ಯಾರೂ ಶ್ರೀಮಂತ ಇಲ್ಲ, ನಾನೇ ಕೊಡ್ತೀನಿ ಅಂತ ಹೇಳಿ ತುಂಬ ಸವಕಲಾಗಿರ್ತಕ್ಕಂಥ ನಾಣ್ಯವನ್ನು ಕೊಡ್ತಾರೆ. ಆ ನಾಣ್ಯ ಯಾವುದಕ್ಕೂ ಯೂಸೇ ಬರೋದಿಲ್ಲ ಅಂತ ನಾಣ್ಯವನ್ನು ಕೊಡ್ತಾರೆ. ಆವಾಗ ಆ ಬ್ರಾಹ್ಮಣ ಹೇಳ್ತಾನೆ, ನೋಡಪ್ಪ ನನಗೆ ಈ ನಾಣ್ಯ ಬೇಡ, ಇದು ಯೂಸ್ ಆಗೋದಿಲ್ಲ, ನಾನು ನನ್ನ ಮಗನ ಉಪನಯನವನ್ನು ಮಾಡಬೇಕು, ಬೇರೆದನ್ನು ಕೊಡು ಅಂದಾಗ ಕೊಡೋದಿಲ್ಲ ಅಂತಾನೆ. ಹಾಗಾದರೆ ಶ್ರೀಹರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕೊಡು, ನಾನು ಇದನ್ನೇ ತೊಗೊಂಡೋಗ್ತೀನಿ ಅಂದಾಗ, ಇಲ್ಲ ನಾನು ಲಕ್ಷ್ಮೀ ದೇವಿಯನ್ನು ಬಿಟ್ಟರೆ ಮತ್ತಿನ್ಯಾರನ್ನು ಪೂಜಿಸೋದಿಲ್ಲ, ನಾನು ಕೊಡು ನಾನು ಕೊಡೋದಿಲ್ಲ ಹಾಗೆ ಹೇಳಿ ಅಂತ ಹೇಳಿ ಅದನ್ನು ಇಸ್ಕೊಳ್ತಾನೆ. ಆಯಿತು ಅಂತ ಹೇಳಿ ಈತ ಸೀದಾ ಪುರಂದರದಾಸರ ಮನೆಗೆ ಬರ್ತಾನೆ. ಅಲ್ಲಿ ಪುರಂದರದಾಸರ ಹೆಂಡತಿ ದೇವರಿಗೆ ಪೂಜೆ ಮಾಡ್ತಾ ಇರ್ತಾಳೆ. ಆಕೆ ಹತ್ರ ಹೋಗಿ ಕೇಳ್ತಾನೆ. ಇವ್ರು ಬಂದ ತಕ್ಷಣ ಆಕೆ ತುಂಬ ಚೆನ್ನಾಗಿ ಸತ್ಕಾರ ಮಾಡ್ತಾಳೆ. ಕಾಲೆಲ್ಲ ತೊಳೆದ್ಬಿಟ್ಟು ಪಾದಪೂಜೆಯನ್ನು ಮಾಡಿಬಿಟ್ಟು ಇವ್ರು ಕೇಳ್ತಾರೆ, ನೋಡಮ್ಮ ನನ್ನ ಮಗನ ಉಪನಯನ ಇದೆ, ನಾನು ತುಂಬ ಬಡವ, ದಯವಿಟ್ಟು ಏನಾದರೂ ದಾನ ಮಾಡು ಅಂದಾಗ ಆಕೆ ಹೇಳ್ತಾಳೆ, ನೋಡಿ ಸ್ವಾಮಿ ಇದೆಲ್ಲ ನನ್ನ ಗಂಡನ ಸ್ವತ್ತು, ನನ್ನ ಗಂಡ ಏನನ್ನೂ ಸಹ ಕೊಡೋದಕ್ಕೆ ಬಿಡೋದಿಲ್ಲ, ನಾನು ಏನೂ ಕೊಡಲಾರೆ ಅಂತ ಹೇಳಿದಾಗ, ಯಾಕೆ ತಾಯಿ ಇದೆಲ್ಲ ನಿನ್ನ ಗಂಡನ ಸ್ವತ್ತಾಗಿರ್ಬೋದು, ಆದರೆ ನಿಂದು ಅಂತ ಏನಾದರೂ ಇದ್ದರೆ ದಾನ ಕೊಡ್ಬೋದಲ್ಲ ಅಂದಾಗ, ನಂದೇನೂ ಇಲ್ಲ ಸ್ವಾಮಿ ಅಂದಾಗ, ನಿನ್ನ ಮೂಗಲ್ಲಿರ್ತಕ್ಕಂಥ ವಜ್ರದ ಮೂಗುತಿ ನಿನ್ನ ತವ್ರ ಮನೆಯವರು ಕೊಟ್ಟಿರೋದು, ಅದನ್ನು ಕೊಡ್ಬೋದಲ್ಲ ಅಂದಾಗ ಆಕೆ ಧಾರಾಳವಾಗಿ ಅದನ್ನು ಕೊಡ್ತಾಳೆ. ಸೊ ಕೊಟ್ಟ ಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ಸೀದಾ ಪುರಂದರದಾಸರ ಹತ್ರ ಆ ಮೂಗುತಿಯನ್ನು ತಗೊಂಡೋಗಿ ಇದನ್ನು ತಗೊಂಡು ನನಗೆ ಹಣ ಕೊಡಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಪುರಂದರದಾಸರು ನೋಡ್ತಾರೆ ತಮ್ಮ ಹೆಂಡತಿಯ ಮೂಗುತಿನೇ, ಇದನ್ನು ಎಲ್ಲಿಂದ ತಂದೆ, ಕದ್ಯ ಅಂತ ಕೇಳಿದಾಗ, ನಾನು ಎಲ್ಲಿಂದನಾದರೂ ತಂದಿರ್ಬೋದು, ಆದರೆ ನನಗೆ ಹಣ ಬೇಕು ಅಂದಾಗ ಆಯಿತು, ನೀನು ಇಲ್ಲೇ ಇರು, ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಆ ಮೂಗುತಿಯನ್ನು ಅಲ್ಲೇ ಪೆಟ್ಟಿಗೆಯಲ್ಲಿಟ್ಟು ಹೋಗ್ತಾರೆ. ಸೊ ಮನೇಲಿ ಹೋಗಿ ನೋಡಿದಾಗ ತನ್ನ ಹೆಂಡತಿಯ ಮೂಗಲ್ಲಿ ವಜ್ರದ ಮೂಗುತಿ ಇರೋದಿಲ್ಲ. ಎಲ್ಲಿ ಅಂದಾಗ ಆಕೆ ಬಿಚ್ಚಿಟ್ಟಿದ್ದೀನಿ ನಾನು ಅದನ್ನು ತೊಳೆಯೋದಕ್ಕೋಸ್ಕರ ಅಂದಾಗ ಹೋಗಿ ಹಾಕೊಂಬ ಅಂತ ಹೇಳಿ ಹೇಳ್ತಾರೆ. ಸೊ ಆಕೆ ಹಾಕೊಂಬರೋಕ್ಕೆ ಅಲ್ಲಿರೋದಿಲ್ಲ. ಆಕೆ ಶ್ರೀಹರಿಯ ಪರಮ ಭಕ್ತಳಾಗಿರ್ತಾಳೆ. ಕಣ್ತುಂಬ ನೀರು ತುಂಬ್ಕೊಂಡ್ಬಿಟ್ಟು ಇನ್ನೇನೂ ದಾರಿ ಇಲ್ಲದೆ ವಿಷ ಕುಡಿಯೋಕ್ಕೆ ಹೋಗ್ತಾಳೆ. ವಿಷ ಕುಡಿಯೋಕ್ಕೆ ಬಟ್ಲನ್ನು ಕೈಯಲ್ಲಿಟ್ಕೊತಾಳೆ. ಆ ಬಟ್ಲಲ್ಲಿ ಏನೋ ಬಿದ್ದಂಗಾಗುತ್ತೆ. ಏನು ಅಂತ ನೋಡಿದರೆ ವಜ್ರದ ಮೂಗುತಿ ಸಿಕ್ತಲ್ಲ ಅಂತ ತುಂಬ ಸಂತೋಷವಾಗಿ ಹೋಗಿ ತನ್ನ ಗಂಡನಿಗೆ ತೋರಿಸ್ತಾಳೆ. ತನ್ನ ಗಂಡ ಅದನ್ನು ಸೀದಾ ತಗೊಂಡೋಗಿ ತನ್ನ ಅಂಗಡಿಯಲ್ಲಿ ನೋಡ್ತಾನೆ. ಅಲ್ಲಿ ಬ್ರಾಹ್ಮಣ ಇರೋದಿಲ್ಲ, ಅಂಗಡಿಯಲ್ಲೂ ಸಹ ವಜ್ರದ ಮೂಗುತಿರೋದಿಲ್ಲ, ತನ್ನ ಕೈಯಲ್ಲೇ ಮೂಗುತಿರುತ್ತೆ. ಸೀದಾ ಮನೆಗೆ ಬಂದು ಹೆಂಡತಿಯನ್ನು ಕೇಳಿದಾಗ ಆಕೆ ನಡೆದಂಥ ಎಲ್ಲ ವಿಚಾರವನ್ನು ಹೇಳ್ತಾಳೆ. ಆತನಿಗೆ ತುಂಬಾ ದುಃಖ ಆಗುತ್ತೆ. ಜೊತೆಗೆ ಅವನು ವೈರಾಗ್ಯವನ್ನು ತಾಳ್ತಾನೆ, ಶ್ರೀಹರಿಯನ್ನು ನೆನೆಸ್ತಾನೆ. ಅವತ್ತಿಂದ ಅನೇಕ ಕೀರ್ತನೆಗಳನ್ನು ಬರಿತಾ ಕರ್ನಾಟಕ ಸಂಗೀತ ಪಿತಾಮಹ ಆಗ್ತಾನೆ. ಹೀಗೆ ಪುರಂದರದಾಸರಲ್ಲಿ ಅನೇಕ ಬದಲಾವಣೆಗಳು ಆಗ್ತಾ ಬರುತ್ತೆ. ಇದು ಪುರಂದರದಾಸರ ಕತೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಧನ್ಯವಾದಗಳು.